ನಮಸ್ಕಾರ friends, welcome to G S J Kannada. ಇದು ಬಂದ್ಬಿಟ್ಟು ಮೂರನೇ ಭಾಗ ಆಗಿರುತ್ತೆ ಫ್ರೆಂಡ್ಸ್, ಏಕಾಂತೇಶ್ವರ ಮಠ ಅಂತ ಹೇಳ್ಬಿಟ್ಟು. ಮೊದಲನೇ ಭಾಗ ಬಂದ್ಬಿಟ್ಟು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಮುಖ್ಯ ಮಠ, ಒಳಮಠ ಹಾಗೂ ದರ್ಬಾರ್ ಅಂತ ಕರೀತಾರೆ. ಎರಡನೇ ಭಾಗ ಬಂದ್ಬಿಟ್ಟು ಹೊರಮಠ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಜೀವ ಸಮಾಧಿ ಇರುವ ಸ್ಥಳ. ಫ್ರೆಂಡ್ಸ್, ಅವೆರಡು ವಿಡಿಯೋ ನೋಡಿದ್ಮೇಲೆ ಈ ವಿಡಿಯೋ ನೋಡಿ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಆ ಎರಡು ವಿಡಿಯೋದೂ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಫ್ರೆಂಡ್ಸ್. ಆ ವಿಡಿಯೋ ನೋಡಿಬಿಟ್ಟು ಈ ವಿಡಿಯೋ ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ಕಾಣಿಸ್ತಿದೆ, ಇದೇ ಗುಹೆ. ಇಲ್ಲಿ ಹುತ್ತದ ಥರ ಕಾಣಿಸ್ತಿದೆಯಲ್ಲ, ಅದ್ರ ಕೆಳಗಡೆ ಇರೋದೇ ಗುಹೆ. ಅದರೊಳಗೆ ಹೋಗೋಣ ಆಮೇಲೆ. ಈ ಗುಹೆ ಒಳಗಡೆ ಈಗ ಇದು ಈ ಹತ್ತು ಹದಿನೈದು ವರ್ಷದಲ್ಲಿ ನಿರ್ಮಿಸಿರೋದು, ಇದು ಹುತ್ತದ ಥರ ಇರೋದು. ಇದ್ರ ಒಳಗಡೆ ನೋಡಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ತಪಸ್ ಮಾಡುತ್ತಿರುವಂತಹ ಮೂರ್ತಿ ಇದೆ. ಇದರ ಕೆಳಗಡೆನೆ ಗುಹೆ ಇರುತ್ತೆ ಫ್ರೆಂಡ್ಸ್. ಈ ಗುಹೆ ಬಗ್ಗೆ ವಿಶೇಷವಾದ ಮಾಹಿತಿ ಇದೆ. ಇಲ್ಲಿಂದ ಹಂಪೆಗೊಂದು ದಾರಿ ಇತ್ತಂತೆ, ಹೊರಮಠ ಅಂದರೆ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಜೀವ ಸಮಾಧಿ ಇರುವ ಸ್ಥಳ, ಅಲ್ಲಿಗೊಂದು ದಾರಿ ಇತ್ತಂತೆ, ಕಾಶಿಗೊಂದು ದಾರಿ ಇತ್ತಂತೆ. ಬನ್ನಿ ದೇವಸ್ಥಾನದೊಳಗೆ ಹೋಗೋಣ. ಈ ದೇವಸ್ಥಾನದಲ್ಲಿ ಏಕಾಂತೇಶ್ವರ ಅಂದರೆ ಶಿವ, ಶಿವನ ಎದುರುಗಡೆ ನಂದಿ ವಿಗ್ರಹ ಇದೆ. ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಗುಹೆ ಒಳಗೆ ಹೋಗೋಣ, ಅರ್ಚಕರನ್ನ ಕರ್ಕೊಂಡು. ಗುಹೆ ಬಗ್ಗೆ ಹಾಗೂ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿಂದ ಅರ್ಚಕರು ಕೊಡ್ತಾರೆ ಫ್ರೆಂಡ್ಸ್. ಇನ್ನೊಂದೇನೆಂದರೆ ಗುಹೆ ಒಳಗಡೆ ನಂದಿ ವಿಗ್ರಹ ಇದೆ. ನಾವೇನಾದರೂ ಅನ್ಕಂಡು ಅದು ನೆರವೇರೋ ಹಾಗಿದ್ರೆ ಆ ನಂದಿ ವಿಗ್ರಹ ಸಲೀಸಾಗಿ ನಮ್ಮ ಕೈಯಿಂದ ಬರುತ್ತಂತೆ ಎತ್ತಕ್ಕೆ, ಇಲ್ಲ ಅಂದರೆ ಎತ್ತಕ್ಕಲ್ಲ ಅಲ್ಲಾಡ್ಸೋಕ್ಕೂ ಆಗೋದಿಲ್ಲ ಅಂತೆ. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಡು ಗುಹೆ ಒಳಗೆ ಹೋಗೋಣ, ಅರ್ಚಕರನ್ನ ಕರ್ಕೊಂಡು.
ಧ್ಯಾನ ಮಂದಿರ.
ಒಂದು ನಿಮಿಷ ಹತ್ರ ಬಂದ್ಬಿಡಿ, ಇನ್ನು ದೇವ್ರು ಕಾಣಿಸ್ಲಿ.
ಹ್ಞೂ ವೀರಯ್ಯನರ್ ಅಂತ.
ನಿಮ್ಮ ಹೆಸರು ಹೇಳಿ.
ಇನ್ನೊಂದು ಸರಿ ನಿಮ್ಮ ಹೆಸರು?
ವೀರಯ್ಯನರ್ ಅಂತ.
ಹ್ಞೂ.
ಇದು ದಕ್ಷಿಣ ರಾಮೇಶ್ವರ.
ಓಕೆ.
ಹಿಂದ್ಗಡೆ ಗೂಡಲ್ಲಿದೆ ನೋಡ್ರಿ,
ಹ್ಞೂ.
ಹಾಂ,
ಅದು ಕಾಶಿಲಿಂಗ ಅಂತೇಳಿ ಸೆಂಟ್ರ್ ಇದೆ, ರೌಂಡ್ ಇದೆ,
ಓಕೆ. ಹಾಂ. ಹಾಂ, ಇದೆ ಇದೆ.
ಅದೇ
ಅದು ಕಾಶಿಲಿಂಗ. ಇದು ದಕ್ಷಿಣ ರಾಮೇಶ್ವರ. ಪಕ್ಕದಲ್ಲಿರ್ತಕ್ಕಂಥದ್ದು ತಿಪ್ಪೇಸ್ವಾಮಿಗಳು ಧ್ಯಾನ ಮಂದಿರ, ಸುರಂಗ ಮಾರ್ಗ.
ಹ್ಞೂ. ಧ್ಯಾನ ಮಂದಿರ. ಹ್ಞೂ ಹ್ಞೂ.
ಹದಿನಾಲ್ಕು ಮೆಟ್ಲು ಕೆಳಗೆ ಹೋಗ್ಬೇಕು.
ಓಕೆ.
ಅಲ್ಲಿ ವಿಶೇಷ ಏನಂದ್ರೆ ಅದು ಕುಂತ ಸ್ಥಳದಾಗ ಒಂದು ನಂದಿ ಸ್ಥಾಪನೆ ಮಾಡಿದ್ದಾರೆ.
ಹಾಂ ಹಾಂ.
ಅದು ನಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಎತ್ತಬೇಕು.
ಹಾಂ.
ನಮ್ಮ ಕೆಲಸ ಆಗುತ್ತಂದರೆ ಒಂದು ಮಲ್ಲಿಗೆ ಒಂದು ತೂಕ ಬರುತ್ತೆ.
ಓಕೆ.
ಆರು ತಿಂಗಳು ವರ್ಷ ಲೇಟ್ ಆಗುತ್ತಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತೂಕ ಬರುತ್ತೆ.
ಹಾಂ ಹಾಂ.
ನಮ್ಮ ಕೆಲಸ ಆಗೋದಿಲ್ಲ ಅಂದರೆ ಅದು ನಿಷ್ಕರ್ಸೋಕ್ಕೂ ಆಗಲ್ಲ, ಎತ್ತಲಿಕ್ಕೂ ಬರಲ್ಲ.
ಅಬ್ಬಾ,
ಅಷ್ಟೊಂದು ಪವಾಡ, ಅಷ್ಟೊಂದು
ಅಷ್ಟೊಂದು ಪವಾಡ ಇದೆ.
ಆ ರೀತಿ ಇದೈತೆ.
ಐತಿಹಾಸಿಕ ಪವಾಡ ಇದೆ.
ಆ ರೀತಿ ಪವಾಡ ಇದೆ. ಅಲ್ಲಿಂದ ಕಾಶಿಗೆ ಹಂಪೆ ವಿರೂಪಾಕ್ಷ ಮಠಕ್ಕೆ ಸಮಾಧಿ ಮಠಕ್ಕೆ ಇತ್ತಂತ ದಾರಿ.
ಇಲ್ಲಿಂದ ಇಲ್ಲಿಂದ
ದಾರಿ.
ಇಲ್ಲಿಂದ ಕಾಶಿ ಹಂಪೆ ವಿರೂಪಾಕ್ಷ ಮಠ ಸಮಾಧಿ ಮಠ ಮೂರು ದಿಕ್ಕಿಗೆ ದಾರಿ ಇದ್ದಾಗ ನಮ್ಮಂಥ ನಿಮ್ಮಂಥವ್ರು ಬಂದ್ಬಿಟ್ಟು ಏ ನೋಡೇ ಬಿಡ ನೋಡ್ರಿ ಸ್ವಾಮಿಗಳು ನಾವ್ಯಾಕೆ ಹೋಗ್ಬಾರ್ದು ಅಂತ
ಕಾಶಿ, ಹಂಪಿ,
ಹೌದು.
ಹೋದಾಗ ಅವ್ರು ಆ ಕಡೆನೂ ಹೋಗಿಲ್ಲ, ಈ ಕಡೆನೂ ಬಂದಿಲ್ಲ.
ಅಲ್ಲೇ ಸೆಂಟ್ರಲ್ಲಿ ಸಿಕ್ಕಾಕಂದಿದೆ.
ಸುಮಾರು ದಿನಗಳು ನೋಡಿಬಿಟ್ಟು ಅಲ್ಲಿ ಇನ್ನೂ ಬರ್ತಕ್ಕಂಥ ಜನಗಳೆಲ್ಲ ಅಲ್ಲಿಗೆ ಹೋಗುತ್ತಾರೆ ಅಂತೇಳಿ ಕ್ಲೋಸ್ ಮಾಡಿದ್ದಾರೆ. ಹದಿನಾಲ್ಕು ಮೆಟ್ಲು ತಳಗಿಳಿಬೇಕು, ಅಲ್ಲಿ ಕುತ್ಕೋಬೋದು, ಒಂದು ಐದಾರು ಜನ ಕುತ್ಕೊಂಡು ದರ್ಶನ ಮಾಡ್ಕೊಂಡು ಬರ್ಬೋದು.
ಹ್ಞೂ, ಬನ್ನಿ ನೋಡ್ಕೊಂಬರೋಣ.
ಓಕೆ, ಬನ್ನಿ ಹೋಗೋಣ.
ಅಂದರೆ ಅಷ್ಟೊಂದು ಅವಾಗ ದಾರಿ ಮಾಡಿದ್ದಾರೆ.
ಇದೇ ನೋಡಿ ಫ್ರೆಂಡ್ಸ್ ಗುಹೆಯ ಬಾಗಿಲು.
ಹ್ಞೂ
ಗುಹೆ ಒಳಗೆ ಹೋಗ್ತಿದ್ದೀವಿ. ಈಗ ಫಸ್ಟ್ ಅರ್ಚಕರು ಹೋಗ್ತಾರೆ, ಆದ ನಂತರ ನಾನು ಹೋಗ್ತೀನಿ, ನನ್ನಿಂದ ನನ್ನ ಫ್ರೆಂಡ್ ಬರ್ತಾರೆ. ತುಂಬ ಚಿಕ್ಕದಾಗಿದೆ ಜಾಗ, ಕತ್ಲಿದೆ, ಕರೆಂಟ್ ಹೋಗಿದೆ ಅಂತೆ. ನಾವು ಒಳಗೆ ಹೋಗೋಷ್ಟೊತ್ತಿಗೆ ಕರೆಂಟ್ ಬಂದರೆ ಸಾಕು. ಈಗ ನಾನು ಹೋಗ್ತಿದ್ದೀನಿ, ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇದೇ ನೋಡಿ ಗುಹೆಯಲ್ಲಿರೋ ನಂದಿ ವಿಗ್ರಹ. ಗುಹೆ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಇಲ್ಲಿ ದಾರಿ ಇತ್ತಂತ ಹೇಳ್ತಾರೆ, ನಾವು ನೋಡಿಲ್ಲ. ಇಲ್ಲಿ ದಾರಿ ಇತ್ತಂತ ಹೇಳ್ತಾರೆ. ಕಾಶಿ, ಹಂಪಿ ವಿರೂಪಾಕ್ಷ ಮಠ, ಸಮಾಧಿ ಮಠ, ಮೂರು ದಿಕ್ಕಿಗೂ ದಾರಿ ಇತ್ತಂತೆ. ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಕೊಂಡು ವಿಶ್ರಾಂತಿ ಮಾಡಲಿಕ್ಕೆ ಬರ್ತಿದ್ರಂತೆ ಇಲ್ಲಿಗೆ.
ಹ್ಞೂ.
ವಿಶೇಷ ಅಂದರೆ ಇದನ್ನ ಬಸವನ ಎತ್ತಬೇಕು.
ಈ ಬಸವಣ್ಣನ ಎತ್ತಬೇಕು.
ಇದನ್ನ ಎತ್ತಬೇಕು ಅಂದ್ರೆ ನಾವೇನಾದ್ರು ಅನ್ಕಂದ್ರೆ
ಹಾಂ, ಮನುಷ್ಯ ಅಂದ್ಕೊಂಡು ಎತ್ತಬೇಕು. ಎಜುಕೇಷನು, ನೌಕರಿ, ಮ್ಯಾರೇಜು, ಮಕ್ಕಳ ಸಂತಾನ, ಅಥವಾ ನಿಮ್ಮ ಮನಸ್ಸಲ್ಲಿ ಏನು ಸಿಗಿದೆ ಅದನ್ನೆಲ್ಲ ಅಂದ್ಕೊಂಡು ಎತ್ತಬೋದು ಅಂತ ಹೇಳ್ತಾರೆ. ಇದು ನಿಮ್ಮ ಕೆಲಸ ಆಗುತ್ತಂದರೆ ಒಂದು ಮಲ್ಲಿಗೊಂದು ತೂಕ ಬರುತ್ತೆ. ಇಲ್ಲ ವರ್ಷ ಆರು ತಿಂಗಳು ಲೇಟ್ ಆಗುತ್ತಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತೂಕ ಬರುತ್ತೆ. ನಿಮ್ಮ ಕೆಲಸ ಆಗೋದಿಲ್ಲ ಅಂದರೆ ಫಿಕ್ಸ್ ಆಗುತ್ತೆ, ಅದು ಬರದೇ ಇಲ್ಲ, ಎತ್ತಲಿಕ್ಕೆ ಎತ್ತಲಿಕ್ಕೆ ಬರಲ್ಲ.
ಎಬ್ಬರ್ಸಕ್ಕಾಗಲ್ಲ. ಟ್ರೈ ಮಾಡ್ತೀನಪ್ಪ.
ಇದನ್ನು ಮಾಡಿ ಎಷ್ಟು ವರ್ಷಗಳಾಗಿದ್ದಾವೆ?
ಸುಮಾರು ಒಂದು ಹದಿನೆಂಟು ಇಪ್ಪತ್ತು ಹದಿನ ಹತ್ತು ಹತ್ತು ಹದಿನಾರು ಆಗಿದೆ.
ಅವಾಗ ಮಾಡಿದ್ರೆ ಹೌದು.
ಅಲ್ಲ, ಸ್ವಾಮಿಗಳು ಮಾಡಿದಾಗ ಮಾಡಿರೋದು ಇದು ಟೈಲ್ಸು. ಇದು ಹ್ಞೂ ಒಂದು ಹತ್ತು ವರ್ಷ.
ಇದೆಲ್ಲ ಹಾಕಿರೋದು ಒಂದು
ಟೈಲ್ಸ್ ನಮಗೆ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಅಯ್ಯೋ, ಸ್ವಾಮಿಗಳು ಬಂದಾಗಲೇ
ಈ ಗ ಈ ಗಾರೆ.
ಹಾಂ, ಅದು ಹಾಂ ಹನ್ನೆರಡನೇ ಶತಮಾನದಲ್ಲಿ ಇದು ಮಾಡಿರೋದು, ಆಗಿನ ಕಾಲದಲ್ಲೇ ಮಾಡಿರೋದು.
ಹನ್ನೆರಡನೇ ಶತಮಾನದಾಗ ಮಾಡಿರೋದು ಇದು. ಹೌದು ಹೌದು ಹೌದು. ಹ್ಞೂ ಮೊದಲು ಹಳೆ ಕಲ್ಲು, ಸುಟ್ಟಕಲ್ಲು, ಗಾರೆ, ಉಸುಕು, ಸಿಮೆಂಟು, ಇದು ಇಟ್ಟಿಗೆ ಚೂರು ಹಾಕ್ಬಿಟ್ಟು ರುಬ್ಬಿ ಕೊಳ ಹಾಕಿ ಇದನ್ನು ಗಿಲಾವ್ ಮಾಡಿರ್ತಕ್ಕಂಥದ್ದು.
ಹಳೆ ಕಲ್ಲು, ಹಳೆ. ಹೌದು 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 ಹೌದು. ಹ್ಞೂ ಹ್ಞೂ. ಈಗ ಬಂದು ಹೋಗಿದ್ದು ಮಾತ್ರ ಈ ಟೈಲ್ಸ್ ಎಲ್ಲ ಸ್ವಲ್ಪ ಮಾಡಿಫೈಡ್ ಮಾಡಿ ಕರೆಂಟ್ ಹಾಕಿರೋದು.
ಹ್ಞೂ.
ನನ್ನ ಗೆಳೆಯ ನಂದಿ ವಿಗ್ರಹನ ಎತ್ತುತ್ತಿದ್ದಾನೆ. ನಾನು ಆಲ್ರೆಡಿ ಎತ್ತಿದ್ದೀನಿ ಫ್ರೆಂಡ್ಸ್, ಅದು ವಿಡಿಯೋ ಮಾಡಿಲ್ಲ. ಇದು ನನ್ನ ಗೆಳೆಯ ಎತ್ತುತ್ತಿರೋದು. ನಾವೇನಾದರೂ ಮನಸ್ಸಲ್ಲಿ ಅನ್ಕಂಡ್ರೆ ಅದಾಗುತ್ತಂದರೆ ಈಸಿಯಾಗಿ ಬರುತ್ತಂತೆ, ಆಗಲ್ಲ ಅಂದರೆ ಅದನ್ನು ನಂದಿ ವಿಗ್ರಹನ ಅಲ್ಲಾಡ್ಸೋಕ್ಕೂ ಆಗಲ್ಲಂತೆ. ಈಗ ಕರೆಂಟ್ ಇದೆ ಅಲ್ಲ, ಲೈಟ್ ಆಫ್ ಮಾಡಿಬಿಟ್ಟು ಒಳಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಿದ್ದೀನಿ. ಇದೇ ನೋಡಿ ನಾವು ಬಂದಿದ್ದ ದಾರಿ, ಗುಹೆ ದಾರಿ ಎಷ್ಟು ಚಿಕ್ಕದಾಗಿದೆ ಫ್ರೆಂಡ್ಸ್. ಈಗ ಹೋಗ್ಬೇಕಾದ್ರೂ ಇದೇ ದಾರಿಯಿಂದ ಹೋಗ್ಬೇಕು. ಆವಾಗ ನೋಡಿ ನೋಡಿ ಕತ್ಲಾಯಿತು, ಕತ್ಲಲ್ಲಿ ಏನೂ ಕಾಣಿಸಂಗಿಲ್ಲ. ಬನ್ನಿ ಹೋಗೋಣ ಮೇಲಕ್ಕೆ.
ಚಿಕ್ಕದು ದಾರಿ ಫ್ರೆಂಡ್ಸ್, ಒಬ್ಬರು ಹೋಗೋಕ್ಕಾಗುತ್ತೆ. ನಾನು ಒಂದು ಸ್ವಲ್ಪ ಕಷ್ಟ ಬಿದ್ದೆ ಹೋದೆ.
ಹುಷಾರು ಹುಷಾರು, ಪೂರ್ತಿ ಬಂದ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಿದೆ ಗುಹೆ ದಾರಿ. ಅಲ್ಲಿ ಕೆಳಗಿದೆ ಅಲ್ಲ, ಎಲ್ಲರೂ ಕಾಣಿಸ್ತಿದೆ ಅಲ್ಲ, ಅಲ್ಲೇ ನೋಡಿ ಅರ್ಚಕರಿದ್ದಾರೆ. ನಾವು ಆಲ್ರೆಡಿ ಮೇಲ್ಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೂ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.